ಎಲ್ಲರಿಗೂ ನಮಸ್ಕಾರ ರೀ friends, welcome back to my channel. ಸ್ನೇಹಿತರೆ, ಎಲ್ಲರೂ ಆರಾಮದಿರೇನಪ್ಪ? ನಾವು ಕೂಡ ಆರಾಮದೀವಿ. ಸೊ ಬರ್ರಿ, ಇವತ್ತಿನ ಬೆಳಿಗ್ಗೆ ರೂಟೀನ ಶುರು ಮಾಡಾಕತ್ತೀನಿ. ರೂಟೀನ್ ಶುರು ಮಾಡೋಕ್ಕಿಂತ ಮುಂಚೆಕ ಸೊ ಎದ್ದು ಮಾಡಿ ಫ್ರೆಶ್ ಆಗಿ ಗ್ಯಾಸ್ ಕಟ್ಟೆ ಅದನ್ನೆಲ್ಲ ಒರೆಸ್ಕೊಂಡು ಮತ್ತು ಪಿಲ್ಲು ಒಂದು ಚಪಾತಿ ಮಾಡಿಕೊಟ್ಟು ಅವನಿಗೆಲ್ಲ ರೆಡಿ ಮಾಡಿ ಅವ ಸ್ಕೂಲಿಗೆ ಹೋದನ್ರಿ. ಯಜಮಾನ್ರು ಹೋಗಿ ಬಿಟ್ಟು ಬಂದ್ರು. ಬೆಳಗ್ಗೆ ಯಜಮಾನ್ರು ಬಿಟ್ಟು ಬರ್ತಾರೆ ರೀ, ಮತ್ತು ಸಾಲಿಂದ ಒಳಗೆ ಕರ್ಕೊಂಬರಕ್ಕೆ ರಿಕ್ಷಾ ಹಚ್ಚಿದೇವು ರೀ. ಪಿಲ್ಲು ಒಂದು ಮೈ ರಿಕ್ಷಾ, ಸ್ನೇಹಾಗ ಬಿಡೋದು ತರೋದು ಎರಡು ಮೈ ರಿಕ್ಷಾ ಹಚ್ಚಿದೀವಿ ರೀ ಫ್ರೆಂಡ್ಸ. ಬೆಳಗ್ಗೆ ಪಿಲ್ಲು ಒಬ್ಬನೇ ಅಂತ್ರಿ ಏರಿಯಾದಾಗ ಸಣ್ಣ ಹುಡುಗ ಅಂದ್ರೆ, ಉಳ್ದೋರೆಲ್ಲ ಮತ್ತು 11:30 12 ಗಂಟೆಗೆ ಈ ಥರ ರಿಕ್ಷಾ ಟೈಮಿಂಗ್ ಅದ. ಒಬ್ಬರ ಸಂಬಂಧ ಬರೋದು ಪರ್ವಡ್ಸಂಗಿಲ್ಲ ರೀ ಅಂದ್ರಂತ, ಹಾಗಾಗಿ ಯಜಮಾನ್ರೆ ಬಿಟ್ಟು ಬರ್ತಾರೆ. ನಮ್ಮದು ರೂಟೀನು ಲಘುಟನೆ ಶುರು ಆಗ್ತದೆ, ಎಲ್ಲ ಬೇಗ ಬೇಗ ಆಗ್ತದೆ ಅಂತೇಳಿ. ಇವಾಗ ಬರ್ರಿ ವಿಡಿಯೋನ ಶುರು ಮಾಡ್ಕೊಂಡಿನಿ. ಈ ವಿಡಿಯೋದೊಳಗೆ ಯಾವ ಥರ ಹೋಗ್ತದೆ ದಿನಚರಿ ನೋಡೋಣ. ಈಗಂತೂ ಎಳೆ ಬಿಸಿಲು ನೋಡ್ರಿ, ಇಲ್ಲಿ ಗ್ಯಾಸ್ ಕಟ್ಟಿ ಓಪನ್ ಮಾಡಿದ ತಕ್ಷಣವೇ ತೋರಿಸ್ತೀನಿ ನಿಮಗೀಗ. ನೋಡ್ರಿ, ಈ ಥರ ಬೆಳಗ್ಗೆ ಎಳೆ ಸೂರ್ಯ ಬಿಸಿಲ ಮುಖದ ಮ್ಯಾಗ ಬಡೀತು, ಮೈ ಮ್ಯಾಗನ್ ಬೀಳ್ಬೇಕಂತಾರ. ಎಳೆ ಮಕ್ಳಿಗೂ ಬೆಳಗ್ಗೆ ಬಿಸಿಲು ಮೈ ಮ್ಯಾಗ ಅಂದ್ರೆ ಬಿಸಿಲು ಕಾಯಿಸ್ತಾರೆ ನೋಡ್ರಿ. ಹಾಗಾಗಿ ಈ ಒಂದು ಡೋರು ಓಪನ್ ಮಾಡಿದ ತಕ್ಷಣವೇ ಬಿಸಿಲು ಮೈ ಮ್ಯಾಗ ಬೀಳ್ತದ್ರಿ, ಸೂರ್ಯನ ಕಿರಣಗಳು. ಅದೊಂದು ಚಲೋ ರೀ ನೋಡ್ರಿ. ಯಜಮಾನ್ರಿಗೆ ಈಗ ಆಲ್ರೆಡಿ ನೀರು ಕಾಸು ಕೊಟ್ಟಿನಿ, ಅವ್ರ ಮೈ ತಕೊಳಕ್ಕೆ ಹೋಗ್ಯಾರ. ಈಗ ಸ್ನೇಹಾಗ ನೀರು ಇಟ್ಟೀನಿ ರೀ. ಹಾಗೆ ಇಲ್ಲಿ ಚುರುಮುರಿ ಸುಸ್ಲ ಮಾಡಿದ್ರೆ ಐತೆ ಅಂತೇಳಿ ಈ ಒಂದು ಇದ್ರೊಳಗೆ ತೊಗೊಂಡೀನಿ ಫ್ರೆಂಡ್ಸ, ಚುರುಮುರಿನ ಸ್ಟೀಲಿನ ಬುಟ್ಟಿ ಒಳಗೆ. ಇದು ಮದುವೆ ಕೊಟ್ಟಿದ್ದು ನೋಡ್ರಿ, ಈಗ ಯೂಸ್ ಮಾಡಾಕತ್ತೀನಿ. ಎಷ್ಟು ವರ್ಷ, 12 ವರ್ಷ ಆದ್ಮ್ಯಾಗ ಯೂಸ್ ಮಾಡಾಕತ್ತೀನಿ ನೋಡ್ರಿ ಇದನ್ನು. ಎಷ್ಟೋ ಬಾಂಡೆಗಳು ಇನ್ನೂ ನಾನು ಬಳಸೇ ಇಲ್ಲರಿ ಫ್ರೆಂಡ್ಸ. ಸ್ವಲ್ಪ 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 ಮನೆ ಹತ್ತೈತೆ ಅಂತೇಳಿ ಎಷ್ಟು ಐತಿ ಅಷ್ಟೇ ತೊಗೊಂಡೀನಿ ರೀ. ಸ್ವಲ್ಪ ಅಗತ್ಯ ಬಿದ್ರೂ ಅದನ್ನು ಹಂಗೆ ತೆಗೆದಿಟ್ಟಿದ್ದೆ, ಹೋಲ್ ಬಿಡೆಯವ ಎಲ್ಲಿ ಒಟ್ಟು ಮನ್ಯಾಗ ಜಾಗಿಲ್ಲ ಅಂಥೇಳಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಹಾಗೆ ಅದಕ್ಕೆ ಮತ್ತು ಪುಟಾಣಿ ನೋಡಿರಿ, ಪುಟಾಣಿ ಹಿಟ್ಟು ಮಿಕ್ಸಿ ಮಾಡಿ ಇಟ್ಟಿನಿ. ಈಗ ಬಡ ಬಡ ಇಷ್ಟು ಸುಸ್ಲಿಕ್ಕೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ ರೀ. ಸುಸ್ಲ ರೆಡಿ ಆಗೈತೆ ರೀ. ಯಜಮಾನ್ರಿಗೂ ಕೊಟ್ಟಿನಿ, ಅವ್ರದ್ದು ಆಗೈತಿ. ಅವರಿಗೆ ಚಹಾ ಮಾಡಿಕೊಟ್ಟಿನಿ ರೀ. ಸೊ ಇನ್ನೊಂಚೂರು ಚಹಾ ಐತಿ, ನಾನು ಸೋಸ್ಕೋಬೇಕಂತ ಅಂದ್ಕೊಂಡೆ, ಬಟ್ ನಾನು ನಾಷ್ಟ ಮಾಡಿ ಚಹಾ ಕುಡೋಷ್ಟೊತ್ತಿಗೆ ಚಹಾ ಆರು ತಣ್ಣಗಾಗುತ್ತೆ, ಅದಕ್ಕೆ ಆಮೇಲೆ ಕಾಸ್ಕೊಂಡ್ರಾತಂತೇಳಿ. ಸೊ ಹಾಲು ನೋಡಿರಿ, 1 ಲೀಟ್ರ್ ಹಾಲು ತೊಗೊಂಬಂದ್ರೆ 2 ದಿನ ಮಾಡ್ತೀವಿ ರೀ. ಮಗಳು ಈಗ ತಳಗ ಏಳು ಮಕ್ಳು ತಾಯಿ ಕಂಬ್ರಿ ಮಸೀದಾರಮ್ ಗದಿಗೆ ಐತ್ಲ ಜಳಕ ಮಾಡೋಣ, ಅಲ್ಲೋಗಿ ದೀಪ ಹಚ್ಚಿ ಊದಿನ ಕಡ್ಡಿ ಬೆಳಗ್ಗೆ ಬರ್ತಾಳೆ. ಅದೊಂದು ಇಲ್ಲಿ ಬರೋಣ ಒಂದು ಪಾಯಿಂಟ್ ಹಾಕೀನಿ ರೀ, ಅದು ಒಳ್ಳೇದು ನೋಡಿರಿ ಫ್ರೆಂಡ್ಸ. ಸೊ ಇವಾಗ ಬರ್ರಿ, ನಾನು ಈಗ ಬಿಸಿ ನಾಷ್ಟ ಮಾಡ್ತೀನಿ. ನಿಮ್ಮ ಮನೆಯೊಳಗೆ ಏನು ನಾಷ್ಟ ಮಾಡೀರಿ ನಮಗೂ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡ್ರಿ ಫ್ರೆಂಡ್ಸ. ಯಜಮಾನ್ ನಾಷ್ಟ ಗಿಷ್ಟ ಎಲ್ಲ ಆಗಿ ಮಸ್ತಿಗೆ ಚಹಾ ಕುಡಿಯಾಕತ್ತಾರೆ. ಇನ್ನು ಮನೇನ ಸಾಮಾನೆಲ್ಲ ಹೊಂದಿಸ್ಕೊಂಡು ಕಂಡಪಟ್ಟಿ ಅದಾವ. ಇನ್ನು ಹಳು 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 ಗೊತ್ತಲ್ರಿ, ಒಂದು ಸರಿ ಒಂದು ಜಾಗಿನಾಗ ಇಟ್ರೆ ಅದು ಸರಿಯಾಗಿ ಬರ್ಲಿಕ್ಕಂದ್ರೆ ಮತ್ತೊಂದು ಸರಿ ಬದಲಾಯ್ಸೋದು ಹಿಂಗೆ ಆಕತ್ತದ.
ಬರ್ರಿಪ್ಪ, ನಾವು ನಾಷ್ಟ ಮಾಡೋಣ ಅಂತ. ನಾನು ಈಗ ಚಪಾತಿ ಮಾಡಿದೆ ರೀ ಫ್ರೆಂಡ್ಸ. ಸ್ವಲ್ಪ ಹಿಟ್ಟದೆಲ್ಲ ನಾದ್ಕೊಂಡು ಒಂದು 10-20 ನಿಮಿಷ ಬಿಟ್ಟು, ಸೊ ಇವಾಗ ನೋಡ್ರಿ ಚಪಾತಿ ಮಾಡೀನಿ ಮಸ್ತಾಗಿ. ತಾಜಾನೇ ನಾದ್ಕೊಂಡಾಕತ್ತೀನಿ ರೀ ಫ್ರೆಂಡ್ಸ. ಫ್ರಿಜ್ನು ಇನ್ನೂ ಚಾಲು ಮಾಡಿಲ್ರಿ. ಏನು ಮಾಡ್ತಿದ್ದೆ, ನೈಟರ ನೆನೆ ಇಡ್ತೀನಿ, ನೈಟರ ನಾದಿ ಇಡ್ತಿದ್ದೆ ಫ್ರಿಜ್ನಾಗ. ಇಲ್ಲಿಕಂದ್ರೆ ಮುಂಜಾನೆರ ನಾದ್ತಿದ್ದೆ. ಮುಂಜಾನೆ ನಾದೋದು ಸ್ವಲ್ಪ ಕಡಿಮೆ ರೀ. ಸ್ವಲ್ಪ ಆದ್ರೂ ಒಂದು ಚಪಾತಿ ಆಗೋಷ್ಟು ಹಿಟ್ಟು ಇಡ್ತಿದ್ನಿ ಪಿಲ್ಲನ್ ಬುತ್ತಿ ಮುಂಜಾನೆ ಬೇಕಂತೇಳಿ. ಅಂದ್ರೆ ಒಮ್ಮೊಮ್ಮೆ ಗಡಿಬಿಡಿ ಆಗ್ರಿ, ಪಟ್ ಅಂತ ಒಮ್ಮೆ ಮೆಚ್ಚಲಿಕ್ಕೆ ಆಗಂಗಿಲ್ಲ, ಮತ್ತು ಲೇಟ್ ಆಗುತ್ತೆ ಅಂತೇಳಿ ಇರ್ಲಿ ಅಂತ ಒಂದು ಚಪಾತಿ ಆಗೋಷ್ಟರ ಇಟ್ಟು ಫ್ರಿಜ್ನಾಗ ಇಟ್ಟು ಮಾಡ್ಕೊತಿದ್ದೆ. ಬಟ್ ಇವಾಗ ಹಂಗಲ್ರಿ, ಹಂಗೆ ಮಾಡಿಬಿಡ್ತೀನಿ. ತಾಜಾ ಮಾಡಿದ್ದೆ ಚಲೋ ನೋಡ್ರಿ. ಚಪಾತಿ ಅಂಕಾರ ಆಯ್ತು. ಈಗ ಅದ ಹಂಚಿನ ಮ್ಯಾಗ ದೊಡ್ಡ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಮತ್ತು ಲೇಟ್ ಆಗುತ್ತೆ ಅದು ಚಪಾತಿ ಆದ್ಮೇಲೆ ಅಂತೇಳಿ. ಯಾರು ಸೊ ಪಟ್ಟಿ ಕೇಳಕ್ಕೆ ಬಂದಿದ್ರು ನೋಡ್ರಿ ಹುಡುಗರು, ಏರಿಯಾದನಾರ ಹುಡುಗರು. ಅದಕ್ಕಂತೇಳಿ ಮತ್ತು ಮನೆಯವ್ರು ಇದ್ದಿದ್ದಿಲ್ಲ ರೀ. 4ರ ಸುಮಾರು ಬರ್ರಿ ಅಂತ ಕೇಸಿ ಹೇಳಿ ಕಳ್ಸಿದ್ದೆ ನೋಡ್ರಿ ಫ್ರೆಂಡ್ಸ. ಇವಾಗ ನಾವು ಸಣ್ಣವ್ರು ಇದ್ದಾಗಂತೂ ಭಾಳ ಮಜಾ ಅನಿಸ್ತೈತ್ರಿ ಫ್ರೆಂಡ್ಸ್. ಯಾವುದಾದ್ರೂ ಹಬ್ಬ ಹರಿದಿಂದ ಪಟ್ಟಿ ಕೇಳಕ್ಕೆ ಬರ್ತಿದ್ರು ನೋಡ್ರಿ ಏರಿಯಾದೊಳಗೆ. ನಾವು ಹೋಗಿದ್ದೀವಿ ಗಂಡು ಹುಡುಗರು ಕೂಡ ಸೇರಿ, ದೊಡ್ಡ ದೊಡ್ಡವರು ವಯಸ್ಸಾದವ್ರು ಎಲ್ಲರೂ ಅಡ್ಡಾಡ್ತಿದ್ರಲ್ಲ ಓಣಿ ಓಣಿ, ಒಂದೊಂದು ಓಣಿ 4-5 ಸರಿ ಅಡ್ಡಾಡೋರಿ ಫ್ರೆಂಡ್ಸ್. ಎಲ್ಲರೂ ಕೆಲಸ ಐತಿ ಆಮೇಲೆ ಬರ್ರಿ, ಇಲ್ಲಿಗೆ ಸಂಜೆಗೆ ಬರ್ರಿ, ನಾಳೆಗೆ ಬರ್ರಿ, ಕೈಯಾಗ ರೊಕ್ಕಿಲ್ಲ, ಮನ್ಯಾಗ ಗಂಡು ಮಕ್ಕಳಿಲ್ಲ, ಈ ಥರ ಎಲ್ಲ ಎಲ್ಲ ಇದ್ದದ್ದು 5 ರೂಪಾಯಿ 10 ರೂಪಾಯಿ ತೊಗೋರಿ ಹಿಂಗೆಲ್ಲ ಹೇಳೋರು. ಅದೊಂಥರ ಮಜಾ ನೋಡ್ರಿ ಫ್ರೆಂಡ್ಸ್, ಪಟ್ಟಿ ಕೇಳಕ್ಕೆ ಅಡ್ಡಾಡುವಂಥದ್ದು. ಸೊ ಇವಾಗ ನೋಡ್ರಿ ಈಗ ಪಲ್ಯನೂ ಕೂಡ ಒಗ್ಗರಣೆ ಹಾಕೀನಿ, ಅದು ಕುದಿಲ್ರಿ, ಆರಾಮ್ಸೆ ಕುದಿಲಿ ಸದ್ಯಕ್ಕೆ. ಹಂಚನ್ನ ಆ ಕಡೆ ತೆಗೆದಿಟ್ಟಿನಿ, ಹಂಚನ್ನು ತಿಕ್ಬೇಕ್ರಿ. ಹಂಚಿ ಚಪಾತಿ ಎಣ್ಣೆ ಇದಕ್ಕೆ ಒಂದು ಹಂಚು ಸಪ್ರೇಟ್ ಐತ್ರಿ ನಂದು, ರೊಟ್ಟಿಗೆ ಒಂದು ಬೇರೆನೇ ಐತಿ. ಬಟ್ ಚಪಾತಿ ಹಂಚನೇ ಭಾಳ ಯೂಸ್ ಆಗುತ್ತೆ ರೀ. ಅದು ಇದು ಮೆಣ್ಸಿನ್ಕಾಯಿ ಹುರಿಯೋದು, ಟಮಾಟಿ ಹುರಿಯೋದು, ದಿನ ಚಪಾತಿ ಮಾಡೋದು. ರೊಟ್ಟಿ ದಿನ ಮಾಡಲ್ಲ ರೀ ನಾವು, ಚಪಾತಿ ಯಾವಾಗಾರು ಮಾಡ್ತೀವಲ್ಲ, ಸಾರಿ ರೊಟ್ಟಿ ಯಾವಾಗಾರು ಮಾಡ್ತೀವಿ, ಚಪಾತಿ ಒಂದು ದಿನ ಬೇಕು ನೋಡ್ರಿ. ಹಾಗಾಗಿ ಇದನ್ನ ಇವತ್ತು ಸ್ವಲ್ಪ ತಿಕ್ಬೇಕ್ರಿ, ಎಣ್ಣೆ ಜಿಡ್ಡು ಭಾಳ ಆದಂಗೆ ಆಗೈತಿ. ಸೊ ಇದು ಗ್ಯಾಸ್ ಕಟ್ಟಿ ಹೊರ್ಸಿದಾರಿ ಬಿಡ್ರಿ, ಇಲ್ಲೇ ಎದ್ರಿಗೆ ಹಾಕಿನಿ, ಆಲ್ರೆಡಿ ಒಣಗಿತ್ರಿ ಫ್ರೆಂಡ್ಸ. ಬಿಸಿಲು ಇಲ್ಲಿ ಡೈರೆಕ್ಟಾಗಿ ಬರ್ತೈತ್ರಿ, ಗ್ಯಾಲ್ರಿಯಾಗ ಅಷ್ಟು ಬರಂಗಿಲ್ಲ, ಸ್ವಲ್ಪ ಒಂದು ಮೂಲೆಯಾಗ ಬರ್ತೈತಿ. ಕುದಿಯಲ್ರಿ ಇದು ಸದ್ಯಕ್ಕೆ. ಈಗ ಸ್ನೇಹಾಗ ತಲೆ ಬಾಸ್ತೀನಿ ರೀ ಇಲ್ಲೇ ಗ್ಯಾಲ್ರಿ ಒಳಗೆ. ಅಡ್ಗೆ ಮನ್ಯಾಗ ಮತ್ತು ಇಲ್ಲಿ ಹಾಲ್ದಾಗ ತಲೆ ಬಚ್ಚಿದ್ನಿ ಅಂದ್ರೆ ಕೂದಲೆಲ್ಲ ಉಚ್ಚಿ ಬಿಡ್ತಾವ್ರಿ. ಅದೇನಾಗುತ್ತೆ ಅಂದ್ರು ಅವನ್ನೆಲ್ಲ ಕೂದಲು ಕೂದಲು ಅದ್ರಾಗ ಫುಲ್ ವೈಟ್ ಟೈಲ್ಸ್ ಅದ ನೋಡ್ರಿ. ಅಲ್ಲಿ ಅದ್ರ ಹೊರಗೆ ಬಂದು ಇದು ಮಾಡ್ತಿದ್ವಿ, ಏನು ಅನ್ನಿಸ್ತಿದ್ದಿಲ್ಲ, ಅಷ್ಟೆಲ್ಲ ಜಾಗ ಐತಲ್ಲ. ಇಲ್ಲಿ ಏನಿದ್ರು ನಮ್ಮ ಹೊಸ್ಲಿ ಒಳಗನೆ ನಾವು ಮಾಡ್ಕೋಬೇಕ್ರಿ. ಹೊಸ್ಲಿ ಹೊರಗೆ ನಡಿತೈತಿ ನಮ್ಮ ನಮ್ಮ ಮಕ್ಳು ಬಾಕ್ಲು ಮುಂದೆ ಅದೆಲ್ಲ ಮಾಡ್ಕೊಂಡ್ರು. ಸೊ ಇವಾಗ ಇನ್ನೂ ಅಷ್ಟೊಂದೇನು ಇದು ಆಗಿಲ್ಲ, ನಾವು ಸೆಟ್ಲ್ ಅದು ಅಂದ್ರೆ ಫಿನಿಶಿಂಗ್ ಥರ ಮನಿದೆಲ್ಲ ಹೊಂದಾಣಿಕೆ ಆಗಿಲ್ಲ ನೋಡ್ರಿ, ಸೆಟ್ ಆಗಿಲ್ಲ. ಆಮೇಲೆ ನೀವಂತ ಮಾಡ್ಕೊಂಡ್ರೆ ಐತೆ. ಈಗ ಇಲ್ಲಿ ನಮಗೂ ಈ ಥರ ವಾತಾವರಣನ ಬೇಸ್ರಿ, ಹೊರಗಿನ ಹವಾ ಶೀರೆ ಅಂತೇಳಿ. ಸುಮ್ಮ ಅಲ್ಲಿನೂ ಮತ್ತು ಕೂದಲದೆಲ್ಲ ಬೀಳೋದು, ಮತ್ತು ಕಸ ಹೊಡೆಯೋದು ಬ್ಯಾಡಲ್ಲ, ಸುಮ್ಮನೆ ಯಾಕ್ರಿ ಅಂತೇಳಿ ನಮಗೆ ನಾವು ತಿಳ್ಕೊಂಡು ಇಲ್ಲೇ ತಲೆ ಬಾಸ್ತೀನಿ ರೀ ಸದ್ಯ ಕುಂತ್ಕೊಂಡು. ಗಾಳಿ ಐತ್ರಿ ಇಲ್ಲಿನ, ಇಲ್ಲಿ ಒಂಚೂರು ಪರವಾಗಿಲ್ಲ ರೀ. ಅಲ್ಲಿ ಕಿನ ಅಂದ್ರೆ ಅಲ್ಲಿ ಥರನೇ ಇಲ್ಲಿ ಸ್ವಲ್ಪ ನಾವು ಫೀಲ್ ಮಾಡ್ಕೋಬೋದು. ಗ್ಯಾಲ್ರಿ ಒಂದೇ ನೋಡ್ರಿ. ಈ ಗ್ಯಾಲ್ರಿ ಇರ್ಲಿಕ್ಕಪ್ಪ ಅಂದ್ರೆ ಭಾಳ ಹೈರಾಣದಂಗೆ ಆಕೈತಿ ನಮಗಂತ್ರೂ. ಯಾಕಂದ್ರೆ ನಾವು ಬೈಲ್ನ್ಯಾಗ ಇದ್ದು ಬಂದು ಮನುಷ್ಯರು ರೀ, ತವ್ರ ಮನ್ಯಾಗಾಗಲಿ ಮತ್ತು ಅಲ್ಲಿ ಬಾಡ್ಗೆ ಮನ್ಯಾಗಾಗಲಿ. ನಡ್ಬರ್ಕ್ ಒಂದು 10 ವರ್ಷ ನೋಡ್ರಿ, 9 ವರ್ಷ, ಸಾರಿ 9 ವರ್ಷ. ಒಂದು ಹೆಂಗೆ ಕೊಂಚ ಅಂತೇಳಿ ಹತ್ತನೇ ಅಂತೀವಿ ನಾವು. ಅವಾಗ ಏನೈತು, ಒಳಗಿಂದ ವಾತಾವರಣ ಇದ್ರೂ ನಮಗೆಲ್ಲ ಮುಂದಿಂದೆಲ್ಲ ಬಟ್ಟ ಬೈಲಿ ಐತ್ರಿ, ವಾಡೆ ಐತಲ್ಲ, ಅಂಗಳ ಗಿಂಗಳ ಎಲ್ಲನೂ ಇತ್ತು. ಚಂತನ ರೂಮ್ದಾಗ ಇರ್ತಿದ್ವಿ. ಸ್ವಲ್ಪ ಬಾಕಲು ಹೊರಗೆ ಬಂದ್ರೆ ಎಲ್ಲ ಮೋಕಳ ಹವಾಶಿರಿ ಐತ್ರಿ, ಎಲ್ಲ ಅಂಗಳ ಪಂಗಳ ಓಪನ್ ಥರ ಇತ್ತು. ಬಟ್ ಇದು ಹಂಗಲ್ಲ, ಮ್ಯಾಗ ತಳಗೆಲ್ಲ ಮನೆಗಳು ಅದಾವ. ಮೇನ್ ಡೋರ್ ಬಲ್ಯಾಕ ನಿಂತ್ರ ಬರೀ ಪ್ಲಾಟ ನೋಡ್ಬೇಕ್ರಿ ನಾವು ಅಷ್ಟೇ, ಒಬ್ರಿಗೊಬ್ರು ಮನೆಗಳು. ಸೊ ಈ ಥರದ್ದು ಅಪಾರ್ಟ್ಮೆಂಟಿನೊಳಗೆ ಯಾರೆಲ್ಲ ಇರ್ತೀರಿ ಅವ್ರಿಗೆ ಹೇಳೋದೇನು ಅವಶ್ಯಕತೆ ಇಲ್ಲ. ಬಟ್ ನಮ್ಮ ಊರ ಕಡೆಯಲ್ಲಿ ಮಂದಿ ಹೇಳ್ತಿರ್ತಾರೆ, ಯವ್ವ ಅದೇ ಅಂಥದ್ದು ಯವ್ವ ಅಪಾರ್ಟ್ಮೆಂಟ್ ಅಂದ್ರೆ ದಾಳಿ ಹೊಡಿಲಿ, ಮ್ಯಾಗ ತಳಗ 20 ಮಂದಿ ನಮ್ದು ಬೇಷವ ಯವ್ವ, ತಳಗ ಮ್ಯಾಗ ನಮ್ದು ಅಧಿಕಾರ ಅನ್ನಂಗೆ ಅಂತಾರೆ. ಎಲ್ಲ ಸಿಟ್ಯಾಗ ಅದಕ್ಕೆ ನೋಡ್ರಿ, ಸಿಟ್ಯಾನ ಬದುಕು ಅನ್ಮೋಸ್ತರಿಗೆ ಗೊತ್ತಿರ್ತದೆ. ಸ್ವಲ್ಪ ಈ ಚಾರ್ಜ್ ಇಲ್ರಿ ಫ್ರೆಂಡ್ಸ, ಹಂಗಾಗಿ ಸ್ವಲ್ಪ ಚಾರ್ಜಿಂಗ್ ಇಡ್ತೀನಿ, ಕಿಂತಲಿಗೆ ಇದು ಎಲ್ಲ ಬಾಸ್ತೀನಿ. ಪಲ್ಯನೂ ಮಸ್ತಾಗಿ ಕುದ್ದೈತೆ ನೋಡ್ರಿ. ಇದಕ್ಕೆ ಶೇಂಗದ ಪುಡಿ ಹಾಕಿ ಒಂದು ಸ್ವಲ್ಪನೇ ಸಕ್ಕರೆ ಹಾಕಿ ನೋಡ್ರಿ, ಒಂದು ಅರ್ಧ ಚಮಚದಕ್ಕಿಂತ ಕಡಿಮೆ. ಹಣ್ಣಾಗಿ ಚಲೋ ಕುದ್ದೈತೆ ನೋಡ್ರಿ. ಮ್ಯಾಗೆಲ್ಲ ಎಣ್ಣೆ ತೇಲ್ ಬಂದೈತಿ. ನಮ್ಮ ಮಗಳಿಗೆ ಬುತ್ತಿ ಕಟ್ಬಿಡ. ಮಗಳು ಸಾಲಿಗೆ ಹೋಗಾಡ್ರಿ ಫ್ರೆಂಡ್ಸ. ಮೊನ್ನೆ ಸ್ವಲ್ಪ ಎಲ್ಲ ಅರಿಬೆಗಳು ಜೋಡಿಸಿ ಇಡತ್ತಿದೆ ನೋಡ್ರಿ. ಇನ್ನೂ ಇವು ಫಿಕ್ಸ್ ಆಗಿಲ್ಲ, ಬಟ್ ಫುಲ್ ಇಡೀ ಮನೆಯೆಲ್ಲ ಹಿಡ್ಕೊಂಡು ಕೂತಾವ ಅಂತೇಳಿ ಈಗ ತಾತ್ಪೂರ್ತಕ ಈ ಸದ್ಯಕ್ಕೆ ಈ ಥರ ಮಡಿಚಿ ಇಟ್ಟೀನಿ ರೀ. ಇನ್ನು ಇದನ್ನು ಫುಲ್ ಫಿಕ್ಸ್ ಮಾಡ್ಬೇಕು ಫ್ರೆಂಡ್ಸ, ಮಾಡಿಲ್ಲ. ಅಲ್ಲಿವರೆಗೂ ಆ ಕಡೆಗೆ ಈ ಕಡೆ ಸ್ವಲ್ಪ ಸಾಮಾನು ಸ್ವಲ್ಪ ದಿನ ಹಾಗೆ ಆಗ್ತಾವೆ ರೀ, ಫುಲ್ ಇದು ಕುಂಡ್ರಂಗಿಲ್ಲ. ಈ ಕಡೆಗೆ ಇದು ಓಪನ್ ಆಗಲ್ಲ ರೀ ಸದ್ಯಕ್ಕೆ. ಇಲ್ಲಿ ಬೆಡ್ ಐತೆ ನೋಡ್ರಿ. ಇವನ್ನೆಲ್ಲ ಅಂದರೆ ಎಲ್ಲ ಆಲ್ಮೋಸ್ಟ್ ಆಲ್ ಇದ್ರೊಳಗೆ ಒಂದು 10% ಅಷ್ಟೇ ಯೂಸ್ ಮಾಡೋ ಅರಿವು ಅದಾವೆ ರೀ. ಉಳ್ದು ಎಲ್ಲ ಅಂಥವು ಇಂಥವು ಅದಾವು. ಬಟ್ ಅಲ್ಲಿ ಎಲ್ಲ ಖಾಲಿ ಮಾಡ್ಕೊಂಡೆ ಸ್ವಲ್ಪ ಬಂದೀನಿ. ಇಲ್ಲಿ ಬಂದ್ಮ್ಯಾಗ ಇನ್ನೂ ಅವು ಇನ್ನೂ ಖಾಲಿ ಮಾಡ್ಬೇಕಂತ ಅನ್ಸಕತ್ತೈತೆ ರೀ. ಇದ್ರೊಳಗೆ ಇಷ್ಟರೊಳಗನೆ ಕಡಿಮೆ ಮಾಡ್ತೀನಿ ಫ್ರೆಂಡ್ಸ. ಹಾಸಿಗೆ ಅದೆಲ್ಲ ಇದ್ರೊಳಗೆ ಮಿಕ್ಸಪ್ ಅದಾವು. ನನಗೆ ಬೆಳಗ್ಗೆ 12ರ ಒಳಗೆ ಕೆಲಸ ಎಷ್ಟು ಮಾಡ್ತೀನಿ ಅಷ್ಟು, 12ರ ಮ್ಯಾಗ ಕೆಲಸ ಮಾಡ್ಕೋರ್ ನೀಗದೇ ಇಲ್ಲರಿ, ಒಂಥರ ಬೇಸರ ಸುಸ್ತದಂಗೆ ಅಂತ ಅನಿಸ್ಬಿಡ್ತೈತಿ. ಬಟ್ ಆದಾಗ ಆದಾಗ ಮಾಡ್ಕೊಳದ್ರಿ ಫ್ರೆಂಡ್ಸ. ನನಗೂ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆದಂಗೆ ಆಗೈತಿ. ಬಟ್ ಕೆಲವು ವಿಷಯಗಳು ಹೆಣ್ಮಕ್ಳದ್ದು ಇರ್ತದಲ್ರಿ ಪ್ರಾಬ್ಲಮ್ಸ, ಹೇಳ್ಕೊಳಂಗೂ ಇಲ್ಲ. ಹಂಗಾಗಿ ಒಂಥರ ಮುಜುಗರ ಅಂತ ಅನಿಸ್ತೈತಿ ಕೆಲವು ಟೈಮ್ದೊಳಗೆ. ಇಲ್ಲಿ ನೋಡಿರಿ ಬಾಕ್ಸ್ ಸ್ವಲ್ಪ ಸೀಳ್ಬಿಟ್ಟೈತ್ರಿ, ಸೀಳಿದ ಮನ್ಯಾಗ ಇಟ್ಕೋಬಾರ್ದು. ಈ ತಳಗಿಂದು ಮ್ಯಾಗಿಂದು ಎರಡು ಬರಾಗ ಮೊದಲು ಸ್ವಲ್ಪ ಹಿಂಗೆ ಚೀರು ಬಿದ್ದಂಗೆ ಆಗೈತೆ ರೀ. ಸ್ವಲ್ಪ ಎಲ್ಲ ಅಲ್ಲಿಂದ ಇಲ್ಲಿಗೆಲ್ಲ ಗಾಡ್ಯಾಗ ಏರ್ಕೊಂಬಂದು ಇಲ್ಲಿ ಇಡೋತನ ಸ್ವಲ್ಪ ಫುಲ್ ಹೋಗೈತದು. ಆಮೇಲೆ ಅದನ್ನೆಲ್ಲ ತೆಗೆದು ಇಡ್ತೀನಿ. ಇಲ್ಲಿ ನೋಡ್ರಿ ಬರೀ ನಾನು ವೇರ್ ಮಾಡೋಂಥ ಸೀರೆಗಳು ಇಲ್ಲಿ ಇಟ್ಟೀನಿ ರೀ. ಇವು ಇನ್ನೂ ಉಟ್ಕೊಂಡಿಲ್ಲ ಫ್ರೆಂಡ್ಸ್. ಗಿಫ್ಟ್ ಬಂದ ಸೀರೆಗಳು ಎಲ್ಲ ಅದ ನೋಡ್ರಿ, ಎಲ್ಲ ಇಲ್ಲಿ ಇಟ್ಟೀನಿ ತಳಗಡೆ ಫುಲ್ ತಳಗಿನ ಖಾನೆದಾಗ. ಇವು ಎಲ್ಲ ಉಡೋ ಸೀರೆಗಳು ರೀ. ಇದ್ರಾಗೂ ಕಡಿಮೆ ಮಾಡ್ತೀನಿ ರೀ ಫ್ರೆಂಡ್ಸ್. ಈಗ ಅಂದ್ರೆ ಮೊನ್ನೆ ಎಲ್ಲ ಅಕ್ಕರಿಗೆ ಅದೆಲ್ಲ ಸ್ವಲ್ಪ ಕೊಟ್ಟಿದ್ದೆ, ಅವ್ರು ಡೈಲಿ ಉಡ್ತಾರೆ ನೋಡ್ರಿ, ಹಾಗಾಗಿ. ಬಟ್ ಇದು ಎರಡು ಹೊಸ ಟಾಪ್ ನೋಡ್ರಿ ಇವು ನನ್ನ ಫ್ರೆಂಡ್ಸ, ಮೊನ್ನೆ ತೊಗೊಂಡಿದ್ದೀವಿ ನೋಡ್ರಿ ಅಕ್ಕದೆಲ್ಲ ಬಂದಂಥ ಟೈಮ್ದಾಗಿನು. ಇವೆರಡು ಅದಾವೆ ರೀ ಸಾದ್ ಟಾಪ್ ಹೊಸವು ಅಂತಂದ್ರೆ. ಸೊ ಇದ್ರಾಗ ಏನೋ ಇದಾವೆ ರೀ ಫ್ರೆಂಡ್ಸ, ನೋಡ್ಬೇಕು. ಇವೆಲ್ಲ ಕಾಗದ ಪತ್ರ ರೀ ಇವು. ಇವು ಕೂಡ ಫೈಲ ಇಲ್ಲಿ ಇಟ್ಟೀನಿ. ಸೊ ನನ್ನ ಹೊಸ ಬ್ಲೌಸ ಇವೆಲ್ಲ ನೋಡಿರಿ, ಬ್ಲೌಸಿನ ಪಾಕೆಟ್ ಅದೆಲ್ಲ ಮಾಡಿ ಈ ಥರ ಇಲ್ಲೇ ಇಟ್ಟೀನಿ ವೇರ್ ಮಾಡುವಂಥವು. ಇವು ಕೂಡ ಸ್ವಲ್ಪ ಗಿಫ್ಟಿಂಗ್ ಸೀರೆಗಳು ಅದಾವೆ ಇದ್ರೊಳಗೆ, ಮತ್ತು ಚಲೋ ಸೀರೆಗಳು ಅಂತಾರಲ್ರಿ ಆ ಥರದ್ದು ರೇಷ್ಮೆ ಥರದ್ದು ಇಲ್ಲಿ ಇಟ್ಟೀನಿ. ನನ್ನ ಮದ್ವೆ ಸೀರೆ ಇದೆಲ್ಲ ಮತ್ತು ಈ ಥರದ್ದು ಇಲ್ಲಿ ಇಟ್ಟೀನಿ ನೋಡಿರಿ. ಇದ್ರೊಳಗೆ ಆಯರಿ ಸೀರೆಗಳು ಮತ್ತು ನಾನು ಉಡೋ ಸೀರೆಗಳು ಇಷ್ಟು ಇಡ್ತೀನಿ. ನಾರ್ಮಲ್ ಡೈಲಿ ಸೀರೆ ಯಾರು ಬಂದ್ರೆ ಹೋದ್ರೆ ಕೊಡೋಕೆ ಮಾಡೋಕೆ ಇದ್ರೊಳಗೆಲ್ಲ ಮಿಕ್ಸ್ ಮಾಡಿ ಇಟ್ಟೀನಿ ರೀ. ಫುಲ್ ಸಾದಾ ಅಂದ್ರೆ ಸಾಧಾರಣ ಸೀರೆಗಳು ಕೂಡ ಬಂದಿದ್ದಾವೆ ನೋಡಿರಿ. ಅವು ಯಾರಿಗೂ ಉಡ್ಸಂಗೂ ಇಲ್ಲ, ನಾವು ವೇರ್ ಮಾಡಂಗೂ ಇಲ್ಲ. ಗದ್ದಲಾಗ ತಂದು ಬಿಡ್ತಾರೆ ಮಂದಿ, ಗೊತ್ತಾಗಂಗಿಲ್ಲ ಏನಿಲ್ಲ. ಹಾಗೆ ನಾವು ಅಬ್ಸರ್ವ್ ಮಾಡಂಗಿಲ್ಲಲ್ಲ, ಹಾಗಾಗಿ ಸ್ವಲ್ಪ ಹಾಗೆ ಅಂಥವು ಇಂಥವು ಸೀರೆಗಳು ಬಂದವ್ರು ಎಲ್ಲ ಸ್ವಲ್ಪ ಹೊಲಸತ್ತಿದ್ದು ಮಾಡಿದ್ದು. ಬ್ಲೌಸ್ ಪೀಸ್ ಅಂತೂ ಏನಂತೀರ ನೀವು, ಬ್ಲೌಸ್ ಪೀಸ ಕೆಲವ್ರು ಅಂತೂ ಟವಲ್ ಟೋಪಿ ಅಂತೂ ನೋಡಂಗೆ ಇಲ್ರಿ. ಟವಲ್ ಅಂತ ಅಟ್ಟು ಹೊಲಸಂದ್ರೆ ಅಟ್ಟು ಹೊಲಸಾಗಿದ್ದೂ ತಂದು ಇದು ಮಾಡಿದಾರೆ. ಬಟ್ ಅವು ಮಂದಿ ಕೊಡೋಕ್ಕೂ ಅಷ್ಟು ಲೈಕ್ ಅಂತ ಅನ್ಸಂಗಿಲ್ಲ ನನಗೆ. ಅವನ್ನೆಲ್ಲ ತೆಗೆದು ಮಾಡಿ ಆಮೇಲೆಲ್ಲ ನೋಡ್ತೀನಿ ರೀ. ನೋಡಿ ಎಲ್ಲ ಕರೆಕ್ಟಾಗಿ ಅವು ತೆಗೆವಿದ್ದು ತೆಗೆದು ತೆಗೆದು ಆಮೇಲೆ ನೀವು ಅಂತ ಮಾಡ್ಕೊತ ಕುಂಡಿರ್ತೀನಿ ಓದೋದೆಲ್ಲ ಕೆಲಸಗಳು. ಸೊ ಈ ಸದ್ಯಕ್ಕಂತ್ರೂ ಇಷ್ಟೇ ಇಟ್ಟೀನಿ ರೀ. ಇವನ್ನೆಲ್ಲ ಇನ್ನೂ ಖಾಲಿ ಮಾಡ್ಬೇಕು ರೀ. ಹಾಲ್ದಾಗು ಇನ್ನೊಂದು ಚೂರು ಚೂರು ಸಾಮಾನು ಉಳ್ದಾವ, ತೋರಿಸ್ತೀನಿ ನಿಮ್ಗೆ. ಇವು ಇಷ್ಟು ಇಷ್ಟು ಅದಾವ ನೋಡಿರಿ. ಏನಿಲ್ಲ ರೀ ಇವು ಹಂಗೆ ನೋಡೋಕೆ ಹೋದ್ರೆ ಅಷ್ಟು ಇದಿಲ್ಲ. ಇದು ಆ ಮನ್ಯಾಗ ಇದ್ದಿದ್ದು ಫ್ಯಾನ್ ನೋಡಿರಿ ಫ್ರೆಂಡ್ಸ. ಸೊ ಇದು ಫ್ಯಾನ್ ಏನೈತಿ ಸ್ವಲ್ಪ ತಿಕ್ಕಿ ಮಾಡಿ ಈಗಿನ ಕರೆಂಟು ಇದು ಮಾಡೋರು. ಕಿಚನ್ದಾಗ ಒಂದು ಲೈಟ್ ಹತ್ತವಲ್ತು ರೀ ನಮ್ಮದು ಯಾಕನ. ಮತ್ತು ಈ ಕಡೆ ಬೆಡ್ರೂಮ್ದಾಗೂ ಇನ್ನೊಂದು ಲೈಟ್ ಹತ್ತವಲ್ದು. ಅದನ್ನ ನೋಡೋಕೆ ಬರ್ತೀನಿ ಅಂತ ಹೇಳ್ಯಾರ, ಅದು ರಿಪೇರಿ ಮಾಡೋಕೆ. ಆ ಟೈಮ್ದಾಗ ಪ್ಯಾನ್ ಹಚ್ಚಿಸ್ಕೊಂತೀವಿ. ಇದು ಹಳೆ ಮನೆ ಅಂದ್ರಿ ಸುಮ್ಮ ಹಂಗೆ ತಳಗಿಟ್ರೆ ನೋಡಿರಿ ಈ ಕಡೆ ಆ ಕಡೆಗೆ ಅನ್ನಂಗೆ ಅನ್ಸುತ್ತೆ. ಹಾಗೆ ಅದು ಹಚ್ಲಿ ಹಚ್ಚಲಾರ್ದೆ ಇರಲಿ, ಕಿಚನ್ದೊಳಗೆ ಹಚ್ಚಿ ಬಿಟ್ರೆ ಆಗುತ್ತೆ ಅಂತೇಳಿ. ಆ್ಯಕ್ಚುಲಿ ಕಿಚನ್ದಾಗ ನಂಗೆ ಫ್ಯಾನಿನ ಗರಜ್ ಇಲ್ಲ ರೀ, ಬಟ್ ಅದು ತಳಗಿಡೋದಕ್ಕಿಂತ ಅಲ್ಲಿ ಹಚ್ಚಿಬಿಟ್ರೆ ಹೊಂದಿಕೆ ಒತ್ತಟ್ಟು ಕುಂತು ಬಿಡುತ್ತೆ ಅಂತೇಳಿ. ಸೊ ಇದು ಬ್ಯಾರಲ್ ನೋಡಿರಿ, ಯೂಸ್ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಫ್ರೆಂಡ್ಸ್. ಅಪಾರ್ಟ್ಮೆಂಟ್ನಾಗ ನೀರು ಸದ್ಯಕ್ಕೆ ನಮಗೆ ಬೋರ ಒಂದೇ ಐತ್ರಿ, ಅದ್ರಾಗ ನೀರು ಕಡಿಮೆ ಅದಾವ. ಸೈಡಿಂದ ಒಂದು ಜಾಗನೂ ಬಿಲ್ಡರ್ ಅವ್ರು ಖರೀದಿ ಮಾಡಿರೋದ್ರಿಂದ ಆ ಕಡೆಯಿಂದ ನೀರು ಜಾಸ್ತಿ ಅದಾವೆ ರೀ. ಅಲ್ಲಿಂದ ಈ ಕಡೆಗೆ ನೀರಿಂದು ವ್ಯವಸ್ಥೆ ಮಾಡಿದ್ದಾರೆ ಫ್ರೆಂಡ್ಸ. ಅಂದ್ರೆ ಆ ಕಡೆ ನೀರು ನಮ್ಗೆ ಪ್ಲಾಟ್ನಾಗ ಯೂಸ್ ಮಾಡಕ್ಕೆ ಕೊಡಾಕತ್ತಾರ. ಸೊ ನೋಡೋಣ ಅಂತಿನ ಸ್ವಲ್ಪ ದಿನ ನಮ್ಗೆ ಗೊತ್ತಾಗುತ್ತಲ್ರಿ ನೀರು ಎಷ್ಟು ಸಾಲ್ತಾವು ಸಾಲಂಗಿಲ್ಲ ಅಂತೇಳಿ. ಹಾಗಾಗಿ ತಂದೀವಿ ಅದನ್ನು. ಅದನ್ನು ಯೂಸ್ ನೋಡಿಕೊಂಡು ನೀರು ಕಡಿಮೆ ಬೀಳಲ್ಲ ಅಂತ ಫಿಕ್ಸ್ ಆದ್ಮ್ಯಾಗ ಅದನ್ನು ಮಾರಿಬಿಟ್ರೆ ಆಯ್ತು ರೀ ಸೆಕೆಂಡ್ ಹ್ಯಾಂಡ್ ಅಂತೇಳಿ. ಇಷ್ಟೆಲ್ಲ ಇದಾವೆ ನೋಡ್ರಿ ಇಲ್ಲಿ. ಇವನ್ನೆಲ್ಲ ಕ್ಲೀನ್ ಮಾಡ್ಬೇಕ್ರಿ. ಮಷಿನೆಲ್ಲ ಒರೆಸ್ಕೋಬೇಕು. ಮಷಿನ್ ಅಂತೂ ಇದು ಇಲ್ಲೇ ಫಿಕ್ಸ್ ಮಾಡ್ಬೇಕಂತ ಅನ್ಕೊಂಡಿನಿ ಹಾಲ್ದೊಳಗೆ. ರೂಮ್ದಾಗ ಅದೆಲ್ಲ ಬರೀ ಜಾಗನೇ ಹಿಡ್ಕೊಂಡು ಹತ್ತದಂಗೆ ಅಂತ ಅನ್ಸಕತ್ತು ಬಿಟ್ಟೈತ್ರಿ. ಅದಕ್ಕಂತೇಳಿ ಆದಷ್ಟು ಮನಿನ ಜಾಗ ಜಾಸ್ತಿ ಆಗೋ ಥರ ನೋಡಿ ಸಾಮಾನುಗಳ್ನ ಫಿಕ್ಸ್ ಮಾಡ್ಕೊತೀನಿ ರೀ. ಹಾಸಿಗೆನ ಇಲ್ಲೇ ಹಾಕಿ ನೋಡ್ರಿ. ಈಗ ಒಣಗೈತ್ರಿ ಆಲ್ರೆಡಿ. ಬೆಳಿಗ್ಗೆ ಇಲ್ಲಿ ಒಂಚೂರು ಇಲ್ಲಿ ಹಿಂಗೆ ಕಾರ್ನರ್ದಾಗ ಸ್ವಲ್ಪ ಬಿಸಿಲು ಜಾಸ್ತಿ ಬರ್ತದ್ರಿ. ಈ ಕಡೆಗೆಲ್ಲ ಬಿಸಿಲೇ ಇರಂಗಿಲ್ಲ ರೀ ಫ್ರೆಂಡ್ಸ, ಎಲ್ಲ ನೆರಳ ಬರ್ತೈತಿ. ಬಟ್ ಗಾಳಿಗೆ ಅದೆಲ್ಲ ಅರ್ಬಿ ಆರ್ತಾವ್ರಿ. ಇಲ್ಲೇ ನೋಡ್ರಿ ಈ ಥರ ಮಾಡಿ ಹಾಕಿನ ಅರ್ಬಿನ. ಅರ್ಬಿ ಹಾಕಕ್ಕೂ ಆ್ಯಂಗಲ್ ಥರ ಮಾಡ್ಕೋತಾರೆ ನೋಡ್ರಿ. ಅದು ಮುಂದೆ ಆದಾಗ ಮಾಡ್ಕೊಂಡ್ರೆ ಆಯ್ತು. ಈಗ ಸದ್ಯಕ್ಕಂತೂ ನಡ್ದೈತ್ರಿ. ಯಾಕಂದ್ರೆ ಬಂದ್ಗುಟ್ಟೆನೆ ಎಲ್ಲ ಸೆಟ್ ಆಗಂಗಿಲ್ಲ ರೀ, ಸ್ವಲ್ಪ ದಿನ ಹಿಡಿತೈತಲ್ಲ ಎಲ್ಲನೂ ಇದು ಮಾಡ್ಕೊಳೋದಕ್ಕೆ. ಅದಕ್ಕಂತೇಳಿ ಈಗ ಹಾಸಿಗೆನೂ ಒಣಗೈತ್ರಿ. ಇದನ್ನು ಕೂಡ ಇವಾಗ ಮಡಚಿಟ್ಕೊತೀನಿ ರೀ. ಬಡಿ ಕಡಿ ವಿಡಿಯೋ ಚಾಲು ಕಿಲಿ ಪಿಲ್ಲರು ಸಾಲಿಂತ ಬಂದೇನ್ರಿ ಫ್ರೆಂಡ್ಸ. ನಂದು ಭಾಂಡೆ ಒಗ್ಗರಣೆ ಎಲ್ಲನೂ ಆಗ್ಯಾವು. ಹಾಗೆ ನೀರು ಇಟ್ಟಿದ್ದೆ, ಇಬ್ಬರು ಒತ್ತಡಿ ಜಳಕ ಮಾಡಿದ್ರೆ ಅಂತೇಳಿ. 12 ಗಂಟೆ 10 ನಿಮಿಷ ಆಗೈತ್ರಿ ಸದ್ಯಕ್ಕೆ. ಸೊ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮನೆ ಕೆಲಸನೂ ಕೂಡ ಆದಂಗೆ ಆಗೈತ್ರಿ. ಇನ್ನು ಪರ್ಸಿ ಒರೆಸ್ಬೇಕಾ, ಪರ್ಸಿನ ಸಾಯಂಕಾಲ ಒರೆಸಿದ್ರೆ ಆಯಿತು ಅಂತೇಳಿ. ನೀರು ಕಾಯ್ದಿದಾವೆ ನೋಡ್ರಿ. ಈ ಕಡೆ ಫುಲ್ ಬ್ರೈಟ್ ಬಂದಂಗೆ ಆಗ್ತದಲ್ಲ, ಹಂಗಾಗಿ ವಿಡಿಯೋ ಸರಿ ಬರಂಗಿಲ್ಲ ಕೆಲವು ಸಲ. ಅಡಿಗೆಲ್ಲ ಆಗೈತ್ರಿ. ಬಾಂಡೆನೂ ಅಷ್ಟು ತಿಕ್ಕಿ ನೋಡ್ರಿ. ಬಾಂಡೆಕ್ಕೂ ಏನಾದರೂ ಇನ್ನೂ ವ್ಯವಸ್ಥೆ ಮಾಡ್ಕೋಬೇಕ್ರಿ. ಈ ಕಡೆಗಂತೂ ಈ ಥರ ಇಲ್ಲಿ ಅದಾವು ಗಜಿಬಿಜಿ ಆಗೈತಿ, ನಿಮಗೂ ನೋಡೋಕೆ ಗಜಿಬಿಜಿ ಕಾಣಿಸ್ತಿರ್ಬೋದು. ಈ ಬಟ್ಟಿನ ಇದನ್ನು ಫಿಕ್ಸ್ ಮಾಡ್ಕೋತೀನಿ ರೀ. ಇನ್ನು ಮೇನ ಇವು ಡೈಲಿದು ಇಷ್ಟು ಬಾಂಡೆಗಳು ಹಚ್ಚಕ್ಕೆ ಮಾಡೋಕೆ ಏನಾದರೂ ರಿಪೇರಿ ಅಂದ್ರೆ ಸಜ್ಜು ಮಾಡ್ತೀನಿ ರೀ. ಸೊ ಸಿಂಕ ನೋಡ್ರಿ, ಆ್ಯಸಿಡ್ ಹಾಕಿ ಡಬಲ್ ಡಬಲ್ ಸರಿ ತೊಳೆದ್ರಲ್ಲ, ಹಾಗಾಗಿ ಈ ಥರ ಎಲ್ಲ ಕಪ್ಪಾಗ್ಬಿಟ್ಟೈತ್ರಿ. ಇದಕ್ಕೆ ಏನಾದರೂ ಸೊಲ್ಯೂಷನ್ ಇದ್ರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ, ನನಗೂ ಯೂಸ್ ಆಗ್ತದೆ. ಮತ್ತು ನಿಮ್ಮ ಕಮೆಂಟಿಂದ ನಾನು ಅದನ್ನು ಮಾಡಿ ಜನ್ರಿಗೆ ಹೇಳಿದ್ರೆ ಸುಮಾರು ಜನ್ರಿಗೂ ಕೂಡ ಅದು ಟಿಪ್ಸ್ ಯೂಸ್ ಆಗ್ಬೋದು. ಅದು ಯಾವುದು ಉದ್ದೇಶದಿಂದ ಇದು ಈ ಥರ ಎಲ್ಲ ಬ್ಲ್ಯಾಕ್ ಆಗೈತ್ರಿ, ಒಂಥರ ಕಿರಿಕಿರಿ ಸಿಗ್ರಿ ಸಿಗ್ರಿ ಅಂತ ಅನ್ಸಕತ್ತೈತಿ ನನಗಂತ್ರೂ. ಸೊ ಹಾಗೆ ರೀ ಇದು ನೋಡಿರಿ ಮುಸ್ರಿ ಫ್ರೆಂಡ್ಸ್, ಈ ಮುಸ್ರಿಗೆ ಇದು ಒಂಥರ ನೀವು ಟಿಪ್ಸ್ ಅಂತ ಅನ್ಕೋಬೋದು. ನಾನು ಬ್ಲೌಸ್ ಪೀಸ್ ಪ್ಯಾಕ್ ಮಾಡೋಕ್ಕೆ ತೊಗೊಂಡು ಬಂದಿದ್ದೆ ನೋಡಿರಿ ಫ್ರೆಂಡ್ಸ. ಇದು ಪೌಸ್ ಥರ ರೀ, ಇದು ಈ ಥರ ಲಾಕ್ ಸಿಸ್ಟಮ್ ಥರ ಐತಿ ಇದು ಪಾಕೆಟ. ಇದ್ರೊಳಗೆ ಬ್ಲೌಸ್ ಪೀಸ, ಅಕ್ಕಿ ಮತ್ತು ಅಡಿಕೆ ಈ ಥರ ಎಲ್ಲನೂ ಇಟ್ಟು ಕೊಡ್ತೀವಿ. ಈ ಥರದ್ದು ಮುಸ್ರಿನ ಹಾಳಿ ಒಳಗೆ ಹಾಕಿಟ್ಟೇನಿ ರೀ. ಅಂದ್ರೆ ದ್ವಾಮರಿನೂ ಆಗಂಗಿಲ್ಲ, ಮತ್ತು ಒಂದಕ್ಕೆ ಒತ್ತಟ್ಕೊಂಡಿರ್ತೈತಿ, ಹೊಲಸುನು ಅಂತ ಅನ್ಸಲ್ಲ, ಸ್ಮೆಲ್ಲು ಬರೋಂಗಿಲ್ಲ. ಇದು ನೀವು ಕೂಡ ಫಾಲೋ ಮಾಡ್ಬೋದು. ಇದೊಂಥರ ಕಿಚನ್ ಟಿಪ್ಸ್ ಅಂತಿಗೆ ಅನ್ಕೋರಿ. ಹಾಂ, ಬಾಡ್ಗೆ ಮನೆಗೆ ಇದ್ದಾಗ ನಾನಂತೂ ಈ ಥರ ಪಾಕೆಟ್ ಪ್ಯಾಕ್ ಮಾಡಿ ಹಾಕ್ತಿದ್ದಿಲ್ಲ. ಅಲ್ಲಿ ಹೊರಗಿಂದ ವಾತಾವರಣ ಭಾಳ ಇತ್ತು, ಹೊರಗೆ ಒತ್ತಟ್ಟು ಮೂಲ್ಯಾಗ ದೂರ ಇಟ್ಟಿದ್ನೆ, ಅದೇನು ನನ್ನ ಗಾಳಿಗೆದ ಹರ್ಕೊಂಡು ಬಿಡ್ತಿತ್ತು, ವಾಸನೆನೂ ಬರ್ತಿರಲಿಲ್ಲ. ಈ ಅಪಾರ್ಟ್ಮೆಂಟ್ಗಳ್ದಾಗ ಹಂಗಲ್ಲ ನೋಡ್ರಿ, ಎಲ್ಲ ಭಾಳ ಇದು ಅಂತ ಅನಿಸ್ತೈತಿ, ಕಿರಿಕಿರಿ ಅಂತೇಳಿ. ಮತ್ತು ಸಿಂಕಿನಾಗೆಲ್ಲ ಮುಸ್ರಿ ಗಿಸ್ರಿ ಜಾಸ್ತಿ ಬಿಟ್ಕೊಳಂಗಿದ್ವು ಅಂದ್ರೆ ಜಂಡಿಗೆ ಆಗೋ ಚಾನ್ಸ್ ಭಾಳ ಇರ್ತೈತ್ರಿ. ಅದಕ್ಕಂತೇಳಿ ಈ ಥರ ಎಲ್ಲ ಗಜ್ಜಿ ಬಿಜಿನೇ ಐತ್ರಿ ನಮ್ಮ ಮನೆ. ಬಟ್ ಇದು ಅಂತೂ ನಿಮ್ಗೆ ಪಕ್ಕ ಯೂಸ್ ಆಗ್ತದೆ. ಈ ಥರ ಪಾಕೆಟ್ಗಳು ಸಿಗ್ತಾವ್ರಿ ಫ್ರೆಂಡ್ಸ್. ಇದಕ್ಕೇನು ಜಾಸ್ತಿ ರೊಕ್ಕನೂ ಇರಂಗಿಲ್ಲ, ಏನು ಇರಂಗಿಲ್ಲ. ನೀವು ಇದನ್ನು ಎಲ್ಲ ಮತ್ತು ಕಸ ಗಾಡಿ ಬಂತಂದ್ರೆ ಹಾಕ್ಬೋದು. ಇರ್ಲಿಕ್ಕಪ್ಪ ಅಂದ್ರೆ ನಿಮ್ಮ ಏರಿಯಾದೊಳಗೆ ಆಕಳ ಗೀಕಳ ಬರ್ತಿದ್ವು ಮಾಡ್ತಿದ್ವಪ್ಪ ಅಂದ್ರೆ ಎಲ್ಲಾದರೂ ಒಂದು ಜಾಗ ಇದ್ದೇ ಇರುತ್ತೆ ರೀ ಈ ಥರ ಮೊಸರಿನ ಆಕಳಿಗೆ ಅದಕ್ಕೆ ತಿನ್ಸಾಕ. ಇಲ್ಲಿ ಗೌಳ್ಗೆರೆ ಅಂತ ಅದಾರ ರೀ ಫ್ರೆಂಡ್ಸ. ಇದೆಲ್ಲ ಬರೀ ಕಿಚನ್ದು ಅಷ್ಟೇ ರೀ ಇದು. ಈಗ ಅಲ್ಲಿ ಗೊಬ್ಬರ ಎಲ್ಲ ರೆಡಿ ಮಾಡ್ತಿದ್ನಲ್ಲ, ಬಟ್ ಇಲ್ಲಿನ ಅದ್ರದ್ದೇನು ನಾನು ಐಡಿಯಾ ಮಾಡ್ಕೊಂಡಿಲ್ಲ. ಬಟ್ ಮಣ್ಣು ಅಲ್ಲೇ ಇಟ್ಟು ನಾನೇನೋ ಹಳೆ ಮನೆಗೆ ಐತ್ರಿ ಬಾಡ್ಗೆ ಮನೆಯೊಳಗೆ. ಸೊ ಅಲ್ಲಿ ಒಂಥರ ವಾತಾವರಣ ಚೇಂಜ್ ಇತ್ತು. ಬಟ್ ಪ್ಲಾಸ್ಟ್ನಾಗ ಇದ್ರೂ ಏನು ಪಾಟ್ನ್ಯಾಗ ನಾವು ಗೊಬ್ಬರ ಹೆಂಗೆ ರೆಡಿ ಮಾಡ್ಕೋಬೇಕಂತೇಳಿ ಮುಂದಿನ ದಿನಗಳೊಳಗೆ ನಾನೆಲ್ಲ ಸಜ್ಜು ಮಾಡಿ ನಿಮ್ಗೆ ತೋರಿಸ್ತೀನಿ. ಇದನ್ನು ನಾನು ಅಲ್ಲಿ ಗೋಳ್ಗೆರೆ ಅಂತ ಇದಾರೆ ಇಲ್ಲಿ ಎಲ್ಲ ಆಕಳ ದನ ಎಲ್ಲ ಇರ್ತಾವೆ ಅವ್ರ ಬಲ್ಲೆ, ಕೆಮ್ಮೆ ಅದೆಲ್ಲ. ಅವ್ರೊಂದು ಮುಸ್ರಿ ಪುಟ್ಟಿನ ಇಟ್ಟಿರ್ತಾರೆ, ಯಾರಾದ್ರೂ ಹಿಂಗೆ ಮನ್ಯಾಗ ಉಳ್ದಿದ್ದು ಮಾಡಿದ್ದು ಮುಸ್ರಿ ಚೆಲ್ಲಕ ಮಾಡಕ್ಕೆ ಅಲ್ಲಿ ಬುಟ್ಟಿನೇ ಇಟ್ಟಿರ್ತಾರೆ. ಅಲ್ಲಿ ಹೋಗಿ ಇದನ್ನ ಹಾಕಿ ಬರ್ತೀನಿ ರೀ ಫ್ರೆಂಡ್ಸ್. ಇದು ಅಂದ್ರೆ ಈಗ ಏನಾದರೂ ಕಿಚನ್ದಾಗ ಕಟ್ ಮಾಡಾಗ ಮಟ್ಟಾಗ ಇಂಥವೆಲ್ಲ ಬಂದಿರ್ತಾವಲ್ಲ, ಹಾಗೆ ಒಣ ಒಣನೇ ನಾ ಇದ್ರೊಳಗೆ ಹಾಕಿ ಪ್ಯಾಕ್ ಮಾಡಿ ಇಟ್ಬಿಡ್ತೀನಿ ರೀ. ಎಲ್ಲ ಬಾಂಡೆ ತಿಕ್ಕುವಾಗ ಎಲ್ಲ ಮುಸ್ರಿ ತೆಗೆದು ಇದ್ರೊಳಗೆ ಹಾಕ್ತೀನಿ ನೋಡಿರಿ. ಅಂದ್ರೆ ನಾ ಆಲ್ಮೋಸ್ಟ್ ಅಲ್ಲಿ ಮಕ್ಳಿಗೆ ಅದೆಲ್ಲ ಹೇಳೀನಿ ರೀ, ಊಟ ಮಾಡಾಗ ದೊಡ್ಡ ದೊಡ್ಡದು ನೀವು ಮೆಣಸಿನ್ಕಾಯಿ ಕರಿಬೇವು ಅದೆಲ್ಲ ತೆಗಿತಿರಲ್ಲ, ಸೈಡಿಗಿಟ್ಟು ಒಂದು ವಾಟೆಗೆ ಇದು ಮಾಡಿ ಸಿಂಕಿನ್ಯಾಗ ತಾಟ್ ಗಿಟ್ ಹಾಕ್ರವ, ಹಂಗೆ ಇಡಬೇಡ್ರಿ ಅಲ್ಲಿ. ಹಂಗೆ ಅಲ್ಲಿ ದೊಡ್ಡದು ಮೋರಿತ್ತು, ಒಮ್ಮೊಮ್ಮೆ ದಮ್ ದಮ್ ಮುಸ್ರಿ ಹೋದ್ರೆ ನಡೀತದ. ಬಟ್ ಇಲ್ಲೆಲ್ಲ ಮುಸ್ರಿ ಹೋಗಕ್ಕೂ ಆಸ್ಪದ ಇಲ್ರಿ ಫ್ರೆಂಡ್ಸ. ಇದೆಲ್ಲ ತೆಗೆದು ಮುಸ್ರಿ ಚೆಲ್ತೀವಂದ್ರೂ ತೆಗೆದ್ರ ಕೆಳಗಿಂದ ಪೈಪ್ ಓಪನ್ ಆಗಿಬಿಡ್ತಾ, ಮನೆಯೆಲ್ಲ ಮುಸ್ರಿ ನೀರು ರಾಡಿ ಆಗಿಬಿಡ್ತಾ. ಅದಕ್ಕಂತೇಳಿ ಬಾಂಡೆನೇ ಆಗೈತ್ರಿ, ಒಗ್ಯಾಣನೇ ಆಗೈತ್ರಿ. ಇಷ್ಟು ಬೆವ್ರು ಬಂದಂಗೆ ಆಗೈತೆ ನೋಡ್ರಿ ನನಗಂತ್ರೂ. ಸೊ ಇವಾಗ ಸಾಲಿಂತ ಪಿಲ್ಲು ಬಂದಾನ, ನಂದು ಕೆಲಸ ಎಲ್ಲ ಆಗೈತೆ, ಬಾಂಡೆ ಒಗ್ಯಾಣ ಮಾಡೀನಿ, ನೀರಿಗಿಟ್ಟಿದ್ದೆ. ಇಬ್ಬರು ಒತ್ತಟ್ಟೆ ಮೈ ತಗೊಂತೀವಿ. ಆಯ್ತು ನೋಡಿರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಹೆಂಗೆ ಅನಿಸಿತು ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಸ್ನೇಹ 5:10, 5 ಅಂದ್ರೆ 5:20ಕ್ಕೆ ಸಾಲಿ ಬಿಡ್ತೀರಿ, 5:30 5:45 ಅಷ್ಟೊತ್ತಿಗೆ ಬರ್ತಾಳೆ. ರಿಕ್ಷಾ ಹಚ್ಚಿವಿ, ಟೆನ್ಷನ್ ಇಲ್ಲ. ಸ್ವಲ್ಪ ಮೊದಲು ಆ ಮನೆಗಿದ್ರೆ ಗಾಳಿ ಮಳೆ ಬಂತಂದ್ರೆ ಟೆನ್ಷನ್ ಆಗೈತೆ, ಹೆಂಗೆ ಬರ್ತಾಳಪ್ಪ ಅಂತೇಳಿ. ಇವಾಗ ರಿಕ್ಷಾ ಇರುತ್ತೆ ನೋಡ್ರಿ, ಏನು ಅನ್ಸಂಗಿಲ್ಲ, ಸೇಫಾಗಿ ಬರ್ತಾಳೆ ಅನ್ನೋದೊಂದು ಭರವಸೆ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಲೈಕ್ ಶೇರ್ ಕಮೆಂಟ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿರಿ. ಪಿಲ್ಲು ಇವಾಗ ಶವರ್ ಆನ್ ಮಾಡೇನ್ರಿ ನೋಡ್ರಿ, ಅದ್ರ ಮ್ಯಾಗಿನ ಜಳಕ ಮಾಡತ್ತಾನೀಗ. ಸೊ ಶವರ್ ಆನ್ ಮಾಡಿದ್ರೆ ತಲೆ ಸ್ನಾನ ಮಾಡ್ಕೋಬೇಕಾಗ್ತದೆ, ತಲೆ ಎಲ್ಲ ತೊಯ್ದು ಬಿಡ್ತೈತಿ. ಅವನಿಗೆ ಮಜ್ಜೆ ಬರತ್ತದ ಈಗ ಸದ್ಯಕ್ಕೆ. ಅವನಿಗೆ ಒಬ್ಬನಿಗೆ ಮೈ ತೊಕೊಳಕ್ಕೆ ಬಿಡ್ಬೇಕ್ರಿ. ಅವ ಏನಂತಾನೆ, ಮಮ್ಮಿ ನಾನು ಈಗ ದೊಡ್ಡವಾಗಿ ನಾನು ಮೈ ತೊಕ್ಕೋತೀನಿ, ನೀ ನನಗೆ ಹಾಕ್ಬೇಡ ಅಂತಾನ. ಆ ಥರ ಮಾತಾಡ್ತಾನೆ ಓಡಾಳ ನನ್ನ ಮಗ. ಇನ್ನು ಕಿಚನ್ದೆಲ್ಲ ನಾ ಸೆಟ್ ಮಾಡೋದೈತ್ರಿ. ನೆಕ್ಸ್ಟ್ ವ್ಲಾಗ್ದೊಂದಿಗೆ ಸಿಗ್ತೀನಿ. Thank you so much. Video ನೋಡಿ ಸಪೋರ್ಟ್ ಮಾಡ್ರಿ ಅಂತ ಪ್ರತಿಯೊಬ್ಬರಿಗೂ ಬಾಯ್.